ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಮಾತಾಡ್ತಾ ಇರೋ ಉದ್ದೇಶ ಅಂದರೆ, ನನಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮೈಸೂರು ಜಿಲ್ಲಾ ಘಟಕಕ್ಕೆ ನನ್ನನ್ನು ಪದಾಧಿಕಾರಿಯಾಗಿ ನೇಮಕ ಮಾಡಿರುವಂಥ ನಮ್ಮ ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಹಾಗೆ ನನ್ನ ಈ ಸ್ಥಾನಕ್ಕೆ ಬರೋದಕ್ಕೆ ಎಲ್ಲರೂ ಒಂದು ರೀತಿಯಾಗಿ ಕಾರಣ ಆಗಿದ್ದಾರೆ. ನಮ್ಮ ಕಾರ್ಯಕರ್ತರು, ನಮ್ಮ ಶ್ರೀವತ್ಸ ಅವರು, ಅವ್ರ ಪೀರಿಯಡಲ್ಲೂ ನಾನು ಮಹಿಳಾ ಮೋರ್ಚಾದಲ್ಲಿ ಕಾರ್ಯದರ್ಶಿಯಾಗಿ ವರ್ಕ್ ಮಾಡಿದ್ದೀನಿ. ನನ್ನ ಜೊತೆಗೆ ವರ್ಕ್ ಮಾಡಿರೋ ಎಲ್ಲ ಕಾರ್ಯಕರ್ತರು, ಎಲ್ಲ ಬಿಜೆಪಿ ಮುಖಂಡರು, ಅವರಿಗೆಲ್ಲ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದ. ಮುಂದಿನ ಕಾರ್ಯವೈಖರಿ ಹೇಗಿರುತ್ತೆ ಅಂದ್ರೆ, ಮುಂದೆ ಬರುವಂಥದ ದಿನಗಳಲ್ಲಿ ತುಂಬ ಹೋರಾಟ ಅಂತೂ ಇದ್ದೇ ಇರುತ್ತೆ ಮಹಿಳೆಯರ ಪರವಾಗಿ ಮತ್ತು ನಮ್ಮ ರಾಜಕೀಯ ವಿಷಯವಾಗಿ. ಈಗ ನಮ್ಮ ಮಹಿಳೆಯರಿಗೆ ಇದರಲ್ಲಿ ಮೀಸಲಾತಿ ಕೊಟ್ಟಿರೋದ್ರಿಂದ ಮುಂದೆ ಬರುವಂಥ ಎಲೆಕ್ಷನ್ಗಳಲ್ಲಿ ಮಹಿಳೆಯರನ್ನ ಅತಿ ಹೆಚ್ಚು ರಾಜಕೀಯವಾಗಿ ಮುಂದೆ ತರೋಲ್ಲಿ ನಾನು ಹೋರಾಟ ಮಾಡ್ತೀನಿ ಖಂಡಿತ, ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ನಾನು ಮುಂದೆ ಬರುವಂಥ ಇದರಲ್ಲಿ ಜವಾಬ್ದಾರಿ, ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಟ್ಟರೆ ನಿಭಾಯಿಸ್ತೀನಿ. ನನ್ನ ಸ್ನೇಹಿತೆಯರಿಗೆ, ಹಾರೈಸಿದಂಥ ನನ್ನ ಫ್ಯಾಮಿಲಿಗೆ ಮೊದಲನೇದಾಗಿ ಎಲ್ಲ ಸಪೋರ್ಟ್ ಮಾಡಿಕೊಂಡು, ನಾನು ಏನೇ ಕೆಲಸಕ್ಕೆ ಬಂದ್ರೂ ನಮ್ಮ ಫ್ಯಾಮಿಲಿಲಿ ಆಯಿತು, ಮುಂದೆ ನಡಿ, ನೀನು ಹೋಗು, ಮಾಡ್ತೀಯಾ ಅನ್ನೋದು ಒಂದು ಬೆಂಬಲ ಕೊಟ್ಟಿದ್ದಕ್ಕೆ ನಾನು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದು. ಹಾಗಾಗಿ ಮೊದಲನೇದಾಗಿ ನನ್ನ ಫ್ಯಾಮಿಲಿಗೆ, ಆಮೇಲೆ ನಮ್ಮ ನಗರಾಧ್ಯಕ್ಷರು ನನ್ನ ಮೇಲೆ ಇಷ್ಟು ನಂಬಿಕೆ ಇಟ್ಟು ನನಗೆ ಈ ಸ್ಥಾನನ ಕೊಟ್ಟಿದ್ದಾರೆ ನಾಗೇಂದ್ರ ಅವರು. ಅವರಿಗೆ ಅವರ ನಿರೀಕ್ಷೆನ ನಾನು ಸುಳ್ಳು ಮಾಡದೇ ಇರೋ ಹಾಗೆ ನಾನು ಅವರ ಜೊತೆ ಕೈ ಜೋಡಿಸಿ ಅವರ ಎಲ್ಲ ಕಾರ್ಯದಲ್ಲೂ ನಾನು ಕೈ ಜೋಡಿಸ್ತೀನಿ. ಅವರಿಗೆ ನನ್ನ ಮೊದಲನೇದಾಗಿ ಅವರಿಗೆ ನನಗೆ ತುಂಬ ನಾನು ಆಭಾರಿಯಾಗಿದ್ದೀನಿ. ಮುಂದೆ ನನ್ನ ಕಾರ್ಯ ಹೇಗೆ ಇರುತ್ತೆ ಅನ್ನೋದು ಇನ್ನೂ ನಾನು ಯೋಚನೆ ಮಾಡಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಹೆಚ್ಚಿನ ರೀತಿ ನಾನು ಪಾರ್ಟಿಯಲ್ಲಿ ತೊಡಗಿಸ್ಕೊಂಡು ನಮ್ಮ ನಗರಾಧ್ಯಕ್ಷರ ಸಮ್ಮುಖದಲ್ಲಿ ಏನು ಮಾಡಬೇಕು ಅಂತ ಅವರ ಸಲಹೆ ಕೇಳಿಕೊಂಡು, ನನಗೆ ನಾನು ವೆಲ್ ವಿಶರಾದಂಥ ಹೇಮಾನಂದೀಶ್ ಅವರಿದ್ದಾರೆ, ಅವರ ನನಗೆ ಯಾವಾಗ್ಲೂ ಅವರು ತುಂಬ ನನಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಈ ಸಂದರ್ಭದಲ್ಲಿ ನಾನು ವಿಶೇಷ ಧನ್ಯವಾದನ ನಾನು ಅವರಿಗೆ ಹೇಳೇ ಹೇಳ್ತೀನಿ. ಏಕೆಂದರೆ ಅವರಿಂದನೇ ನಾನು ಬಂದಿರೋದು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಪಾರ್ಟಿಗೆ ನನಗೆ ಅವರು ಮಹಿಳಾ ಮೋರ್ಚಾ ಅಧ್ಯಕ್ಷ ಆದಾಗ ಅವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಮತ್ತು ಒಳ್ಳೊಳ್ಳೆ ಅವಕಾಶಗಳು ಕೊಟ್ಟಿದ್ದಾರೆ. ಹಾಗಾಗಿ ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಹಾಗಾಗಿ ಅವ್ರ ಸಲಹೆ ನನಗೆ ತುಂಬ ವಿಶೇಷ, ಬಹಳ ಮುಖ್ಯ ಆಗುತ್ತೆ ಈ ಸಂದರ್ಭದಲ್ಲಿ. ಮತ್ತು ನಮ್ಮ ಶ್ರೀವತ್ಸ ಅವರು ಅವರ ಪೀರಿಯಡಲ್ಲಿ ಅವರು ನಗರಾಧ್ಯಕ್ಷರಾದಾಗ ಅವ್ರ ಜೊತೆ ಕೆಲಸ ಮಾಡಿದ ಅನುಭವ ಇದು ಎಲ್ಲ ಸೇರಿಸ್ಕೊಂಡು ಈಗ ನಮ್ಮ ನಾಗೇಂದ್ರ ಅವರ ಸರ್ ಅವರ ಕೆಲಸ ಕಾರ್ಯ, ಅವರ ಸಲಹೆ ಸೂಚನೆ ಎಲ್ಲ ಮುಂದಿನ ದಿನಗಳಲ್ಲಿ ನಾನು ತಗೊಂಡು ಇನ್ನೂ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಒಂದು ನನ್ನ ಕೈಲಾದ ಏನು ಆಗುತ್ತೋ ಅದನ್ನು ನಾನು ಕೊಡುಗೆ ಕೊಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಆಗೋದಕ್ಕೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬೇಕು. ಹಾಗಾಗಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತೆ ಅಂತ ಅಂದ್ಕೊಂಡು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಈಗ ಒಂದು ಮೈಸೂರು ಘಟಕದಲ್ಲಿ ಪದಾಧಿಕಾರಿಯಾಗಿ ಅವಕಾಶ ಸಿಕ್ಕಿರೋದು ನನಗೆ ಒಂದು ನಿಜ ಹೇಳಬೇಕು ಅಂದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನನ್ನಂಥ ಒಂದು ಸಣ್ಣ ಚಿಕ್ಕ ಕಾರ್ಯಕರ್ತೆಯನ್ನು ಇಂಥ ಒಂದು ದೊಡ್ಡ ಪದವಿಗೆ ಬರೋದಕ್ಕೆ ಆಗೋದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ, ಬೇರೆ ಇನ್ಯಾವ ಪಕ್ಷದಲ್ಲೂ ಸಾಧ್ಯ ಇಲ್ಲ. ಏಕೆ ಅಂದರೆ ನಮ್ಮಂಥ ಸಣ್ಣ ಸಣ್ಣ ಕಾರ್ಯಕರ್ತರನ್ನು ಗುರುತಿಸಿ ನಮಗೆ ಇಂಥ ಒಂದು ಜವಾಬ್ದಾರಿ ಕೊಟ್ಟಾಗ ಮುಂದೆ ನಮಗೆ ಕೆಲಸ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಅದು ಇನ್ನೂ ನಮಗೆ ಉತ್ಸಾಹ ಬರುತ್ತೆ. ಹಾಗಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮಂಥ ಚಿಕ್ಕ ಚಿಕ್ಕ ಕಾರ್ಯಕರ್ತರನ್ನು ಗುರುತಿಸ್ತಾ ಇದೆ, ನಾವೂ ಅದರಲ್ಲಿ ಪಾಲ್ಗೊಳ್ತಾ ಇದ್ದೀವಿ ಅನ್ನೋದೇ ನಮಗೆ ತುಂಬ ಹೆಮ್ಮೆಯ ವಿಷಯ. ಇದು ಸಾಧ್ಯ ಆಗೋದು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ.